ರಾಜ್ಯ ಸರ್ಕಾರ ಡಿಸೆಂಬರ್ ಎಂಟರಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಸುವುದಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇದೆ. ಇತ್ತ ಮತ್ತೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಕೂಗು ಕೇಳಿ ಬಂದಿದೆ. ಅದಕ್ಕೆ ಪೂರಕ ಎಂಬಂತೆ ಶಾಸಕ ರಾಜು ಕಾಗೆ ಸಿಎಂ ಹಾಗೂ ಪ್ರಧಾನಿಗೂ ಬರೆದ ಪತ್ರ ಹೋರಾಟದ ಕಿಚ್ಚು ಹೊತ್ತಿಸುವಂತೆ ಮಾಡಿದೆ. ರಾಜ್ಯದಲ್ಲಿ ಮತ್ತೆ ಭುಗಿಲೆದ್ದ ಪ್ರತ್ಯೇಕ ಉತ್ತರ ಕರ್ನಾಟಕ ಕೂಗು. ಶಾಸಕ ರಾಜು ಕಾಗೆ ಬೇಡಿಕೆಗೆ ಕಾಂಗ್ರೆಸ್ನಲ್ಲೇ ವಿರೋಧ. ರಾಜ್ಯ ಸರ್ಕಾರ ಒಂದೆಡೆ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನಕ್ಕೆ ಸಿದ್ಧತೆ ನಡೆಸ್ತಾ ಇದೆ. ಇನ್ನೊಂದೆಡೆ ಬೆಳಗಾವಿ ಜಿಲ್ಲೆಯ ಕಾಗವಾಡ ಶಾಸಕ ಹೊಸ ಕೂಗೊಂದನ್ನ ಎಬ್ಬಿಸಿದ್ದು ವಿವಾದ ಕಿಚ್ಚು ಹೊತ್ತಿಸಿದೆ. ಈ ಹಿಂದೆ ಪ್ರತ್ಯೇಕ ರಾಜ್ಯಕ್ಕೆ ಬೇಡಿಕೆ ಇಡುತ್ತಿದ್ದ umesh katti ನಂತರ ಇದೀಗ ಕಾಗವಾಡ ಶಾಸಕ ರಾಜು ಕಾಗೆ ಪ್ರತ್ಯೇಕ ರಾಜ್ಯಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಹೀಗೆ ಶಾಸಕ ರಾಜು ಕಾಗೆ ಬರೀ ಪತ್ರ ಬರೆದು ಸುಮ್ಮನಾಗಿಲ್ಲ, ಬೆಳಗಾವಿ ಅಧಿವೇಶನದಲ್ಲಿ ಪ್ರತ್ಯೇಕ ರಾಜ್ಯದ ಬಗ್ಗೆ ಧ್ವನಿ ಎತ್ತುತ್ತೇನೆ ಅಂತ ಹೇಳಿದ್ದಾರೆ. ಪ್ರತ್ಯೇಕ ರಾಜ್ಯ ಘೋಷಣೆ ಮಾಡುವಂತೆ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಮತ್ತು ರಾಷ್ಟ್ರಪತಿ, ರಾಜ್ಯಪಾಲರಿಗೆ ಶಾಸಕ ರಾಜು ಕಾಗೆ ಪತ್ರ ಬರೆದಿದ್ದಾರೆ.
ಅಲ್ಲಿ ನಮಗೆ ಅನುದಾನದ ಕೊರತೆ ಇದೆ, ನಮಗೆ ಅನ್ಯಾಯ ಆಗ್ತಾ ಇದೆ. ನೀರಾವರಿ ಆಗಲಿ, ಶಿಕ್ಷಣ, ಆರೋಗ್ಯ ಎಲ್ಲ ಥರದಿಂದ ನಮಗೆ ಒಂದು ಮತ್ತು ಆ ಭಾಗದವರಿಗೆ ಒಂದು ಆಗ್ತಾ ಇರೋದ್ರಿಂದ ನಮ್ಮದು ನಾವು ಮಾಡಿಕೊಟ್ರೆ ನಾವು ನಮ್ಮದು ನಾವು ಪ್ರಗತಿಯನ್ನು ಮಾಡ್ಕೋತೀವಿ, ನಮಗೆ ಫಂಡ್ಸ್ ಹೆಚ್ಚು ಬರ್ತಾವ ಅಂತೇಳಿ ನಮ್ಮ ಒಂದು ಕೂಗು. ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು ಅನ್ನುವಂಥದ್ದು ವಿನಂತಿ ನಂದು. ಯಾವೇ ಸರ್ಕಾರದಲ್ಲಿ, ಅದು ನಮ್ಮ ಸರ್ಕಾರದಲ್ಲಿ, ವಿರೋಧ ಪಕ್ಷದ ಸರ್ಕಾರದಲ್ಲಿ ಉತ್ತರ ಕರ್ನಾಟಕ ಮೊದಲನೇ ಹಿಡ್ಕೊಂಡು ಈಗ ಸ್ವತಂತ್ರ ಸಿಕ್ಕಾಗಿಂದನೂ ಅನ್ಯಾಯ ಆಗೈತಿ.
ಈಗ
ಎಲ್ಲಾರು ಅನೌನ್ಸ್ಮೆಂಟ್ ಮಾ ಅನೌನ್ಸ್ಮೆಂಟ್ಲಿ ಎಲ್ಲಾರು ಒಕ್ಕಟ್ಟಾಗಿ ಮಾಡಿದ್ದಾರೆ. ಯಾವುದು ಅಧ್ಯಕ್ಷದು ಚುನಾವಣೆ ಆಗಿಲ್ಲ, ಉಪಾಧ್ಯಕ್ಷ ಆಗಿಲ್ಲ. ಅಲ್ಲಿ ಏನ್ ಪಂಗಡಗಳು ಇದ್ದು ಆ ಪಂಗಡಗಳು ಎರಡೂ ಕೂಡಿಸಿ ನಾನಾ ಮುಂದಾಳತ್ವ ತಗೊಂಡ ಎಲ್ಲ ಸರಿ ಮಾಡಿ ಮಾಡಿಸಿದೀವು. ನಾ ಆಕಾಂಕ್ಷಿದ್ದೀನಿ, ಹೋಗಿ ನಾಳೆ ಹೊಂಟಿ, ಇವತ್ತು ಹೊಂಟಿದ್ದೀನಿ, ನಾಳೆ ಹೋಗಿ ಸಿ ಎಂ ಒತ್ತಾಯ ಮಾಡಿ ತಗೋತೀನಿ.
ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಎತ್ತಿರೋ ಕೂಗಿಗೆ ಕಾಂಗ್ರೆಸ್ ಸಚಿವರು ಆಕ್ಷೇಪವೆತ್ತಿದ್ದು, ಅಖಂಡ ಕರ್ನಾಟಕ ನಮ್ಮ ಗುರಿ, ಸರ್ಕಾರ ಸಮಗ್ರ ಅಭಿವೃದ್ಧಿಗೆ ಮುಂದಾಗಿದೆ, ಪ್ರತ್ಯೇಕ ರಾಜ್ಯ ಕೇಳೋದು ಸರಿಯಲ್ಲ ಅಂತ ಸಚಿವ ರಾಮಲಿಂಗಾರೆಡ್ಡಿ ತಿರುಗೇಟು ನೀಡಿದ್ರೆ, ಬೆಳಗಾವಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟಿದ್ದು, ರಾಜು ಕಾಗೆ ಬೇಡಿಕೆ ಇಡೋಕೆ ಸ್ವತಂತ್ರರಿದ್ದಾರೆ, ಆದ್ರೆ ನಮ್ಮ ನಿಲುವು ಮಾತ್ರ ಅಖಂಡ ಕರ್ನಾಟಕವಾಗಿರಬೇಕು ಅಂತಿದ್ದಾರೆ.
ಈ ಎಪ್ಪತ್ತ ಎಂಟು ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿನ ಆಗಿದೆ. ಹಾಗೆ ಅವರಿಗೆ ಇನ್ನೂ ಅಭಿವೃದ್ಧಿ ಸಾಲದು ಅಂತ ಅವ್ರ ಮನಸ್ಸಲ್ಲಿರಬೇಕು. ಆದರೆ ಹೆಚ್ಚು ಆದ್ಯತೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಉತ್ತರ ಕರ್ನಾಟಕಕ್ಕೆ ಸಾಕಷ್ಟು ಕೊಟ್ಟಿದೆ.
ಇದರಿಂದ ನಾವೆಲ್ಲ ಕೂಡ ಒಗ್ಗಟ್ಟಾಗಿರ್ಬೇಕು. ಕನ್ನಡ ಕರ್ನಾಟಕ ಕನ್ನಡ ಮಾತಾಡ್ತಕ್ಕಂಥ ಎಲ್ಲ ಭಾಷಿಕರು ಒಂದು ರಾಜ್ಯ ಮಾಡಿಕೊಟ್ಟಿದ್ದನ್ನ ಎರಡು ಮಾಡಿ ಅಂತ ಕೇಳೋದು ಸರಿ ಇಲ್ಲ. ಆದರೆ ಆದ್ಯತೆ ಕೊಡಿ ಅನ್ನೋದನ್ನ ಅವರು ಕೇಳ್ತಾ ಇದ್ದಾರೆ. ಅದಕ್ಕೆ ನಾನು ಕೂಡ ಹೆಚ್ಚು ಆದ್ಯತೆ ನಮ್ಮ ಸರ್ಕಾರ ಇದ್ದಾಗೆಲ್ಲ ಕೂಡ ಕೊಟ್ಟಿದ್ದೀವಿ.
ನಾವು ನೋಡಿಲ್ಲ ಪತ್ರ, ನೀವು ನೋಡಿದ್ರೆ ನಿಮ್ಮ ಕಡೆ ಇದೆ ಅದು ಏನು ನೋಡ್ಬೇಕಲ್ಲ, ಏನು ಸ್ಪೆಸಿಫಿಕ್ ಆಗಿ ಬರ್ತಾರೆ ಹತ್ರ ಹಾಗೆ ಉಲ್ಲೇಖ ಮಾಡಿದಾರೆ ಆಗಲೇಬೇಕಂದ್ರೆ ಹಂಗೇನು ಬರಲಿ ಬರಲಿಕ್ಕಿಲ್ಲ. ಬೇರೆ ಏನಾರ ಬ ನೆಗ್ಲೆಕ್ಟ್ ಮಾಡಿದೆ ಅಂತ ಹೇಳಿರ್ಬೇಕಷ್ಟೇ. ನೆಗ್ಲೆಕ್ಟ್ ಮಾಡಿದೆ ಪ್ರತ್ಯೇಕ ಮಾಡಂತ ಎಲ್ಲಿ ಬಹುಶಃ ಹೇಳಿಲ್ಲ. ಆದರೆ ನಮಗೂ ಸಿಗಬೇಕಾದ ಸವಲತ್ತು ಸಿಕ್ಕಿಲ್ಲ ಅಂತ ಹೇಳಿರ್ಬೋದು ಅಷ್ಟೇ. ನಮ್ಮ ಒಪಿನಿಯನ್ ಹಿಂದೆ ಹೇಳಿದ್ರಲ್ಲ, ಅಖಂಡ ಇರಬೇಕಂತ ಹೇಳಿದ್ರು, ಅಖಂಡ ಇರಬೇಕು ಈ ಪ್ರಶ್ನೆಯಲ್ಲಿ. ಆ ಕತ್ತಿ ಹೇಳಿದಾಗ ಹೇಳಿದ್ವಿ ನಾವು ಅಖಂಡ ಇರಬೇಕಂತ ಹೇಳಿದ್ವಿ. ಕತ್ತಿಯವ್ರು ಹೇಳಿದಾಗೆ ಸುಮಾರು ಐದಾರು ವರ್ಷದಿಂದನೇ ಹೇಳ್ತಾ ಇದ್ರು ಅವರು.
ಗತಿ ಸರ್ಕಾರ ಇದ್ದಾಗಲೂ ಪ್ರತ್ಯೇಕ ರಾಜ್ಯದ ಕೂಗಿಗೆ ಪರ ವಿರೋಧ ಕೂಗುಗಳು ಕೇಳಿ ಬರ್ತಿದ್ದು, ಶಾಸಕ ರಾಜು ಕಾಗೆ ಹೇಳಿಕೆಗೆ ಕೆಲ ಸಂಘಟನೆಗಳು ಬೆಂಬಲ ಸೂಚಿಸಿವೆ. ಆದರೆ ಸರ್ಕಾರ ಮಾತ್ರ ಪ್ರತ್ಯೇಕ ರಾಜ್ಯದ ಕೂಗಿಗೆ ಯಾವತ್ತೂ ಸೊಪ್ಪು ಹಾಕ್ತಿಲ್ಲ. Durdundaiah Bhavimani, guarantee news, Chikkodi.